ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲ ವೀಕ್ಷಕರಿಗೂ Rayarabhaktha ಚಾನಲ್ ಸ್ವಾಗತವನ್ನು ಕೋರುತ್ತಾ, ಅಂತೆಯೇ ನಾವು ಪ್ರತಿ ಗುರುವಾರ ವಿವಿಧ ಮಠಗಳ ಒಂದು ರಾಯರ ದರ್ಶನವನ್ನು ತೋರಿಸುತ್ತಾ, ಇದರ ಮತ್ತೆ ಪ್ರತಿ ಶನಿವಾರ ಒಂದು ಚಿಂತನ ಮಂಥನ ಹಾಗೂ ರಾಯರ ಭಕ್ತರ ಒಂದು ರಾಯರ ಬಗೆಗಿನ ಅನುಭವವನ್ನು ಕೂಡ ನಾವು ಹಂಚಿಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗ ಕೆಲವೊಮ್ಮೆ ನಮ್ಗೆ ಅನಿಸ್ತಾ ಇರುತ್ತೆ, ರಾಯರು ಅನುಭವಕ್ಕೆ ಬಂದ್ಮೇಲೆ ಕೆಲವರಿಗೆ ನಂಬಿಕೆ ಬರುತ್ತೆ. ಅದಕ್ಕೂ ಮುಂಚೆ ಒಬ್ಬರು ರಾಯರು ಇದ್ದಾರೆಯೇ ಅನ್ನೋದೊಂದು ಪ್ರಶ್ನೆ ಕೂಡ ಬರುತ್ತೆ. ಸೊ ಹಲವಾರು ವರ್ಷಗಳ ಕಾಲ ಪೂಜೆಯನ್ನು ನಡೆಸಿ ಕೂಡ ನಮ್ಗೆ ಅವರ ಸೂಚನೆಯೇ ಸಿಕ್ಲಿಲ್ಲ ಅನ್ನೋರು ಕೂಡ ಇದ್ದಾರೆ. ಆದ್ರೂ ಅವ್ರು ಬರ್ಲಿಲ್ಲ ಅಂದ್ರೂ ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅನ್ನೋರು ಕೂಡ ಇದ್ದಾರೆ. ಸೊ ಅಂತಹ ಒಂದು ಈ ಒಂದು ವಿಸ್ಮಯವಾದ ಒಂದು ರಾಯರ ಒಂದು ನಾಮವನ್ನ ಹೇಳುತ್ತಾ ರಾಯರ ಭಕ್ತರೊಬ್ಬರ ಅವರ ಅನುಭವವನ್ನ ನಾವು ಇಲ್ಲಿ ಹಂಚಿಕೊಳ್ಳೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರಮ್ಮ.
ಹಾ, ನಮಸ್ಕಾರ ಸರ್.
ಎಷ್ಟು ದಿವಸದಿಂದ ನಮ್ಮ Rayarabhaktha ಚಾನಲ್ ನೋಡ್ತಿದ್ದೀರಾ?
ನಾವು ಸುಮಾರು ಒಂದು ವೀಕಿಂದ ನೋಡ್ತಿದ್ದೀವಿ ಸರ್.
ಓಕೆಮ್ಮ.
ಹಾ, ಅದೇ ರಾಯರ ಪವಾಡ ನಮ್ಮ ಅಮ್ಮಂಗಾಗಿದೆ ಸರ್.
ಸೊ ದಯವಿಟ್ಟು ಹಂಚ್ಕೊಳ್ಳಿ. ನಿಮ್ಮ ಊರು?
ನಮ್ಮ ಊರು ಹಾಸನ, ಇರೋದು ಬೆಂಗಳೂರಲ್ಲಿರೋದು.
ಹಾ ಸರ್, ಖಂಡಿತ. ಹಾ ಹಾ
ಹಾಂ, ನಮ್ಮಮ್ಮ ಬೆಂಗಳೂರು ಹಾಸನಲ್ಲಿದ್ದಾರೆ.
ಹಾ ಹಾ ಹಾ
ನಾವು 4 ಜನ ಹೆಣ್ಮಕ್ಳು.
ಓಕೆ,
ಎಲ್ಲರೂ ಬೆಂಗಳೂರಲ್ಲೇ ಇರೋದು, ಯಾರೂ ಇಲ್ಲ ಅಮ್ಮನ ಹತ್ರ.
ಸರಿ.
ಅದಕ್ಕೋಸ್ಕರ ನಮ್ಮಮ್ಮ ರಾಯನ್ ತುಂಬ ನಂಬಕ್ಕೆ ಸ್ಟಾರ್ಟ್ ಮಾಡ್ತು.
ಹಾ ಹಾ
ನಾನು ತುಂಬ ರಾಯರದೆಲ್ಲ ವಿಡಿಯೋಗಳೆಲ್ಲ ನೋಡ್ತಾ ಇದ್ದೆ.
ಹ್ಮ್
ನನಗೆ ನಂಬಿಕೆ ಇತ್ತು ರಾಯರ ಮೇಲೆ. ನಮ್ಮ ಅಮ್ಮಂಗೂ ಸ್ವಲ್ಪ ನಂಬಿಕೆ ಬರಬೇಕು ಅಂತ ನಾನು ರಾಯರ ಬಗ್ಗೆ ಎಲ್ಲ ಹೇಳ್ತಾ ಇದ್ದೆ ಸರ್.
ಹೌದು. ಹ್ಮ್
ಹಾಂ, ಆದ್ರಿಂದ ನಮ್ಮಮ್ಮನೂ ನಂಬಕ್ಕೆ ಸ್ಟಾರ್ಟ್ ಮಾಡ್ತು.
ಹಾ ಹಾ
ಅದು ಸ್ಟಾರ್ಟ್ ಮಾಡ್ತಾ ಮಾಡ್ತಾ ನಮ್ಮಮ್ಮ ಮಂತ್ರಾಲಯನೇ ಫಸ್ಟ್ ಆಫ್ ಆಲ್ ನೋಡಿಲ್ಲ.
ಹ್ಮ್
ನಮ್ಮಮ್ಮಂಗೆ ಮಂತ್ರಾಲಯ ನೋಡಬೇಕು ನೋಡಬೇಕು ಅಂತ ಆಸೆ.
ಹ್ಮ್
ಆದರೆ ಯಾರು ಕರ್ಕೊಂಡು ಹೋಗೋರಿಲ್ಲ.
ಹಾ <laughs>
ನಾವೆಲ್ಲ ಬೆಂಗಳೂರಲ್ಲಿದ್ದೀವಿ, ಒಬ್ಬರು ಯಾರೂ ಇಲ್ಲ, ಒಂದೇ ಇರುತ್ತೆ.
ಹೌದು. ಹ್ಮ್
ರಾಯರ ಹತ್ರ ಸದಾ ಕೇಳೋದಂತೆ ನಮ್ಮಮ್ಮ ಯಾವಾಗಲೂ ಮಂತ್ರಾಲಯ ನೋಡಬೇಕು, ರಾಯರೇ ಯಾವಾಗ ಕರೆಸ್ಕೊತೀಯ ಅಂತ.
ಹ್ಮ್ ಹಾ
ಅದು ಕೇಳಿ ಒಂದು 2 ಮಂತ್ಸ್ ಆಯಿತು.
ಹ್ಮ್
ಕನಸಲ್ಲಿ ಮಂತ್ರಾಲಯ ಕರ್ಕೊಂಡು ಹೋಗಿದ್ದಾರೆ ರಾಯರು.
ಹಾ ಹಾ ಓಕೆ.
ಅದು ಹೆಂಗೆ ಅಂದ್ರೆ ನೈಟ್ 1 ಗಂಟೆ ಜಾವದಲ್ಲಿ ಮನ್ಕೊಂಡಿದ್ದಾರೆ.
ಹ್ಮ್ ಹ್ಮ್.
ಅಲ್ಲಿ ಕನ್ಸಲ್ಲಿ ಯಾರೋ ರಾಯರ್ ಬಂದಂಗೆ, ಯಾರೋ ವಯಸ್ಸಾದ ವ್ಯಕ್ತಿ ಕನ್ಸಲ್ಲಿ ಬಂದಂಗೆ ಬಂದು ಯಾವುದೋ ರಾಜಹಂಸ ತರ ಕರ್ಕೊಂಡು ಒಂಥರ ಹೊರ್ಗಡೆ ಎಲ್ಲ ಗಾಳಿ ಅದೆಲ್ಲ ನಮ್ಮಮ್ಮ ಈಗ್ಲೂ ನೋಡಿಲ್ವಂತೆ, ಅಷ್ಟು ಚೆನ್ನಾಗಿದೆ ಅಂತ ಅದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ ಹಾ.
ಆ ತರ ಫೀಲ್ ಆಗೈತೆ.
ಹ್ಮ್.
ನಾನು ಈ ಜೀವನದಲ್ಲಿ ಇದೇ ಫಸ್ಟ್ ಟೈಮ್ ಕನ್ಸಲ್ಲಿ ನೋಡಿದ್ದು ರಾಯರ್ ನಾನು ಕರ್ಕೋಗಿದ್ದು ಅಂತ ನಮ್ಮಮ್ಮ ಈಗ್ಲೂ ಅದು ಇದು ಮಾಡುತ್ತೆ, ಫೀಲ್ ಮಾಡುತ್ತೆ.
ಹೌದು ಅಲ್ವಾ?
ಆ ಥರ ಫೀಲಿಂಗ್ ಎಲ್ಲೂ ಆಗಿಲ್ಲ. ಕರ್ಕೊಂಡು ಹೋಗ್ಬಿಟ್ಟು ರಾಯರೇ ಕರ್ಕೊಂಡೋಗಿ ಅಲ್ಲೆಲ್ಲ ದೇವಸ್ಥಾನ ಎಲ್ಲ ಕಾಣಿಸ್ತಾ ಇತ್ತಂತೆ.
ಹೌದು.
ಹೂವು, ಹಣ್ಣು, ತೆಂಗಿನಕಾಯಿ ಎಲ್ಲ ಅಲ್ಲಲ್ಲೇ ಮಾರ್ತಾ ಇರಂಗೆ ಕರ್ಕೊಂಡೋಗಿ ಅಲ್ಲಿ ಪೂಜಾರು ಕರೆದ್ರಂತೆ ನಮ್ಮಮ್ಮಂಗೆ, ಒಳಗಡೆ ಬನ್ನಿಮ್ಮ ಅಂತ ಹೇಳಿ.
ಹ್ಮ್ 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 ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಪೂಜೆ ಮಾಡಿಸ್ಕೊಂಡಾದ್ಮೇಲೆ ಪ್ರಸಾದ ಕೊಟ್ಟರು, ಕುತ್ಕೊಂಡಿತ್ತಂತೆ.
ಹ್ಮ್
ಅಲ್ಲೇ ಅಕ್ಕಪಕ್ಕ ಜನಗಳೆಲ್ಲ ಬನ್ನಿ ಇಲ್ಲೇ ಊಟಕ್ಕೆ ಹೋಗೋಣ ಅಂತ ಅಂದ್ರಂತೆ.
ಹ್ಮ್ ಹ್ಮ್. ಹ್ಮ್.
ಊಟಕ್ಕೆ ಹೋಗಿ ಕುತ್ಕೋಬೇಕು, ಅಷ್ಟೊತ್ತಿಗೆ ಹಾಂ ಎಚ್ಚರ ಆಗೋಯ್ತು. ಆ ಥರ ಏನು ಇಲ್ಲ. ಆಮೇಲೆ ಲಾಸ್ಟಿಗೆ ಎಚ್ಚರ ಆಗೋಯ್ತು ಅಮ್ಮಂಗೆ. ಆಮೇಲೆ ಬೆಳಗಿನ ಜಾವ 3:30 ಟೈಮು. ಆಮೇಲೆ ಲಾಸ್ಟಿಗೆ ಮತ್ತೆ ಅದೇ ಥರನೇ ಕರ್ಸ್ಕೊಳ್ಬೇಕಲ್ಲ, ಮತ್ತೆ 2 ತಿಂಗಳಿಗೆ ನಾವೇ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬಂದ್ವಿ ಸರ್. ನಾವೇ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ನಮ್ಮ ಎಲ್ಲ ನಾವೆಲ್ಲ ಒಟ್ಟಿಗೆ ಹೋಗಿ ಟ್ರೈನ್ ಬುಕ್ ಮಾಡಿದ್ವಿ, ನಮ್ಮ ತಂಗಿ ಎಲ್ಲ ಒಟ್ಟಿಗೆ ಹೋಗಿ ಒಟ್ಟಿಗೆ ಬಂದ್ವಿ ಸರ್. ಹಾಂ, ಇದೇ ರಾಯರ ಪವಾಡ.
ಹ್ಮ್.
ಮತ್ತೆ ನಮಗೆ ಮೃತಿಕಾ ಪ್ರಸಾದದಿಂದನೂ ಸ್ವಲ್ಪ ಪವಾಡ ಆಗಿದೆ ಸರ್. ಆ ಮೃತಿಕಾ ಪ್ರಸಾದದಿಂದ ನಮ್ಮ ಅಮ್ಮಂಗೂ ಪವಾಡ ಜಾಸ್ತಿ ಆಗುತ್ತೆ. ನಮ್ಮಮ್ಮ ಜಾಸ್ತಿ ನಂಬ್ತಾರೆ ಸರ್ ರಾಯರನ್ನ. ಅವ್ರಿಗೆ ಒಂದ್ಸಲಿ ಇದು ಯೂರಿನರಿ ಬ್ಲಾಡರ್ ಆಗಿತ್ತು. ಹಾಸ್ಪಿಟಲ್ಗೆ ತೋರಿಸಿದ್ವಿ, ಇದು ಆಪ್ರೇಷನ್ ಮಾಡಲೇಬೇಕು, ನಿಮ್ಗೆ ಆಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ, ಆಪ್ರೇಷನ್ ಮಾಡಲಿಲ್ಲ ಅಂದರೆ ಉಳಿಯೋದು ಕಷ್ಟ ಅಂತ ಅಂದರು. ಸುಮಾರು ಒಂದು ಏಜು 62-63 ವರ್ಷ ನಮ್ಮಮ್ಮಂಗೆ. ಆಮೇಲೆ ಲಾಸ್ಟಿಗೆ ನಾನು ಮೃತಿಕಾ ಪ್ರಸಾದ ತರಿಸ್ಕೊತಾ ಇದ್ದೆ. ನಮ್ಮ ಅಮ್ಮಂಗೆ ಕೊಟ್ಟೆ, ಇದು ಯೂಸ್ ಮಾಡೋದ್ರಿಂದ ಎಷ್ಟೋ ಹೋಗುತ್ತೆ, ಸ್ವಲ್ಪ ದೇವ್ರ ಮೇಲೆ ನಂಬಿಕೆ ಇಟ್ಟು ತಗೋ ಅಂತ ನಾನು ಹೇಳ್ತಾ ಇದ್ದೆ ನಮ್ಮಮ್ಮಂಗೆ. ಅದೇ ಥರನೇ ಪೂಜೆ ಮಾಡಿ, ಗುರುವಾರ ಪೂಜೆ ಮಾಡೋದು, ಪೂಜೆ ಮಾಡಿ ಮೃತಿಕಾ ಪ್ರಸಾದ ಒಂದು ಲೋಟ ನೀರಿಗೆ ಒಂದೆರಡು ಚಿಟಿಕೆ ಹಾಕೊಂಡು ತಗೋತಾ ಇತ್ತು. ತಗೊಂಡು 2 ತಿಂಗಳು ಅಷ್ಟೇ ಸರ್ ಆಗಿದ್ದು. ಅದು ಫುಲ್ ಯೂರಿನರಿ ಬ್ಲಾಡರಲ್ಲಿ ಏನು ಪ್ರಾಬ್ಲಮ್ಮೇ ಇಲ್ಲ ಅಂತ ಬಂತು. ನಮ್ಮ ಅಮ್ಮಂಗೂ ಆಶ್ಚರ್ಯ ಆಗೋಯ್ತು, ಇದೇನು ಅಷ್ಟು ಡಾಕ್ಟ್ರು ಆಗೋದೇ ಇಲ್ಲ ಅಂತ ಅಂದವರು, ಆಪ್ರೇಷನ್ ಅಂತ ಅಂದವರು, ಈ ಥರ ಏನು ಇಲ್ಲ ಅಂತಾನೆ ಬಂತಲ್ಲ ಅಂತ.
ಹಾ
ಆಮೇಲೆ ಹೆಂಗಾದ್ರೂ ಆಗಲಿ ಹಾಸ್ಪಿಟಲ್ ತೋರ್ಸೋಣ, ಒಂದ್ಸಲಿ ಟೆಸ್ಟ್ ಮಾಡ್ಸೋಣ, ಏನಾದ್ರು ಮತ್ತೆ ಪ್ರಾಬ್ಲಮ್ ಆಗಿರುತ್ತಾ. ಮತ್ತೆ ಹಾಸ್ಪಿಟಲ್ಗೆ ಹೋದ್ರೆ ನಿಮ್ದೇನು ಪ್ರಾಬ್ಲಮ್ಮೇ ಇಲ್ಲ ಅಂತ ಬಂತು. ಬರೀ ಒಂದು ಟ್ಯಾಬ್ಲೆಟ್ಸ್ ಕೊಡ್ತೀವಿ, ಅಷ್ಟರಲ್ಲೇ ಹುಷಾರಾಗುತ್ತಮ್ಮ, ನಿಮ್ದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು.
ಹಾ ಹಾ. ಹ್ಮ್
ಆವಾಗ ಆಶ್ಚರ್ಯ ಆಗೋಯ್ತು. ಬರೀ ಅದೊಂದು ಪ್ರಸಾದದಿಂದ ಅಷ್ಟೆಲ್ಲ ಒಂದು 2 ತಿಂಗಳು ತಗೊಂಡಿದ್ದೆ ಅಷ್ಟೇ ಸರ್ ಆಗಿದ್ದು.
ಹ್ಮ್. ಹಾ ಹಾ, ನೋಡ್ದೆ.
ಅಷ್ಟಕ್ಕೇನೆ ಆಪರೇಷನ್ ಮಾಡೋ ಲೆವೆಲಿಂದ ಫುಲ್ಲು ಕ್ಲಿಯರ್ ಆಗಿಬಿಟ್ಟಿದೆ ಸರ್. ಒಂದು ಸ್ವಲ್ಪನೂ ಪ್ರಾಬ್ಲಮ್ಮೇ ಇಲ್ಲ, ಆರಾಮಾಗಿ ಓಡಾಡ್ಕೊಂಡು ಇದು ಮಾಡ್ಕೊಂಡು ಏನು ಪ್ರಾಬ್ಲಮ್ ಬಂದಿಲ್ಲ ಸರ್ ಈಗಲೂ. ಅದೇ ಮಿರಾಕಲ್ ಅನ್ಸುತ್ತೆ.
ಹೌದಾ?
ರಾಯರ ಶಕ್ತಿ ಎಷ್ಟಿದೆ ಅಂದರೆ ನಿಜವಾಗ್ಲೂ ನಂಬ್ದವ್ರಿಗೆ ಮಾತ್ರ ರಾಯರು ಕಲ್ಪವೃಕ್ಷ ಕಾಮಧೇನು ಸರ್ ನಿಜವಾಗ್ಲೂ.
ಹಾ. ಹೌದು. ಈಗ
ಯಾವ ರೂಪದಲ್ಲಾದ್ರೂ ರಾಯರು ಕಾಪಾಡ್ತಾರೆ ಅನ್ನೋಕ್ಕೆ ನಮ್ಮದೇ ಸಾಕ್ಷಿ, ನಮ್ಮ ಅಮ್ಮನೇ ಸಾಕ್ಷಿ.
ಹ್ಮ್. ಖಂಡಿತ. ಯಾಕಂದ್ರೆ ಅವ್ರು ವಯಸ್ಸಾದವರು, ಅವ್ರನ್ನ ಯಾರು ಕರ್ಕೊಂಡೋರಿಲ್ಲ, ಅವ್ರು ಹೋಗಕ್ಕೂ ಆಗಲ್ಲ ಪಾಪ.
ಹಾಂ, ಕರ್ಕೊ ಹೋಗೋರಿಲ್ಲ, ಗಂಡು ಮಕ್ಳಿಲ್ಲ ಸರ್, ಗಂಡು ಮಕ್ಳಿಲ್ಲ.
ಹ್ಮ್.
ಇರೋದು 4 ಜನ ಹೆಣ್ಮಕ್ಳು, ಎಲ್ಲರನ್ನೂ ಮದುವೆ ಮಾಡಿಕೊಟ್ಟಿದ್ದಾರೆ.
ಹಾ. ಹ್ಮ್.
ಯಾರನ್ನು ಕೇಳೋಕ್ಕಾಗಲ್ಲ ಅಲ್ಲ, ದೇವ್ರ ಮೇಲೆ ಭಾರ ಹಾಕೊಂಡು.
ಅದಕ್ಕೋಸ್ಕರ ಅವ್ರು ಇರೋ ಕಡೆನೆ ಹೋಗಿ ಒಂದು ಮಂತ್ರಾಲಯ
ಹಾಂ, ರಾಯರೇ ಮಾಡ್ತಾ ಇರೋದು ಅದು ಪವಾಡಗಳು. ನಾವು ಹಂಗೆ ಮೊನ್ನೆ ನಮ್ಮಮ್ಮ 7-8 ಮೆಟ್ಲಿಂದ ಕೆಳಗಡೆ ಬಿದ್ದಿದ್ದಾರೆ ಸರ್.
ಹ್ಮ್. ಓಹೋ!
ಅದು 8 ಮೆಟ್ಲಿಂದ ಬಿದ್ದರೆ ಅದು ಏನಾಗ್ಬೇಕು ಹೇಳಿ?
ಹಾ, ಹಾ. ಹೌದು. ಅಲ್ಲಿ ಜಾಸ್ತಿ.
ಬರೀ ಮನ್ಸಲ್ಲಿ ಬರೀ ರಾಯರೇ ಅಂತ ಹೆಸ್ರು ಇಟ್ಕೊಂಡಿದ್ದು ಅಷ್ಟೇನೆ. ಅದು ಬಿದ್ದಿದ್ದು ಗೊತ್ತಿಲ್ಲ, ನೋವು ಸ್ವಲ್ಪನೂ ಪೇಯ್ನ್ ಇಲ್ವಂತೆ.
ಹಾ, ಹಾ. ಓ.
ಅಷ್ಟು ರಾಯರು ಕಾಪಾಡ್ತಿದ್ದಾರೆ ಸರ್ ಅದು. ಅದೇ ಮಿರಾಕಲ್ ಅನ್ಸುತ್ತೆ ರಾಯರ್ದು.
ಹೌದು. ಖಂಡಿತ. ಯಾಕಂದ್ರೆ ವಯಸ್ಸಾದ ಜೀವನ ಕಾಪಾಡಿದ್ದಾರೆ.
ಹಾಂ, ಅದನ್ನೇ ಹೇಳಿದ್ದು. ಅದು ರಾಯರ ಶಕ್ತಿ ಅಷ್ಟಿದೆ. ಅದು ಮೃತಿಕಾ ಪ್ರಸಾದದಿಂದ ಅದಂತೂ ತುಂಬಾನೇ ಪವರ್ಫುಲ್ಲು.
ಹೌದು. ಹ್ಮ್.
ಬರೀ 2 ಮಂತ್ಸ್ ತಗೊಂಡ್ರು ಸರ್ ಅದಷ್ಟೇನೆ.
ಅದೇ.
2 ತಿಂಗಳಿಗೆನೆ ನಮ್ಮ ಅಮ್ಮಂಗೆ ಆಪ್ರೇಷನ್ ಮಾಡಬೇಕು ಅಂದವರು ಅದೇ ಡಾಕ್ಟ್ರು ಹೋಗ್ಬಿಟ್ಟು ಏನು ಪ್ರಾಬ್ಲಮ್ ಇಲ್ಲಮ್ಮ, ಒಂದೆರಡು ಟ್ಯಾಬ್ಲೆಟ್ಸ್ ಕೊಡ್ತೀವಿ, ಕ್ಲಿಯರ್ ಆಗುತ್ತೆ ಅಂತ ಅಂದಿದ್ದು.
ಅದೇ ಆ ಮೃತ್ತಿಕೆಯನ್ನ ಭಕ್ತಿಯಿಂದ ತಗೊಂಬಿಟ್ಟ ಅಂದ್ರೆ, ಅವ್ರು ನೆನ್ಸ್ಕೊಂಡ್ ತಗೊಂಡ ಅಂದ್ರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆಗ್ಬಿಡುತ್ತೆ.
ಹಾಂ, ಹೌದು ಸರ್, ನಿಜವಾಗ್ಲೂ ರಾಯರಿದ್ದಾರೆ. ನಮ್ದವ್ರಿಗೆ ಮಾತ್ರ ರಾಯರು ಮಾತ್ರ ಯಾವಾಗಲೂ ಕಾವಲಾಗಿರ್ತಾರೆ ಸರ್, ಅದು ಸತ್ಯ.
ಖಂಡಿತ ಅಮ್ಮ.
ನಂಬಬೇಕಷ್ಟೇ ಸರ್, ಅಷ್ಟೇ.
ಅಷ್ಟೇ. ನಾವು ನಂಬಿಕೆ ಅಂದ್ರೆ ನಾವಿದೀವಿ ಅನ್ನೋದು ಎಷ್ಟು ಗ್ಯಾರಂಟಿನೋ ರಾಯರಿರೋದು ಅದೇ ಗ್ಯಾರಂಟಿ.
ಹಾಂ, ಅಷ್ಟೇ ಗ್ಯಾರಂಟಿ. ನಮ್ಮ ನಂಬಿಕೆ ಎಷ್ಟಿರುತ್ತೋ ಅಷ್ಟು ರಾಯರು ಪವಾಡ ಮಾಡ್ತಾರೆ ಸರ್ ನಿಜವಾಗ್ಲೂ. ಅದು ನಂಬಬೇಕಷ್ಟೇನೆ.
ಖಂಡಿತ.
ನಾವು ದೇವ್ರು ಹೆಂಗೆ ನಂಬ್ತೀವಿ, ರಾಯರೇ ದೇವರು, ನೀನೇ ನನ್ನ ತಂದೆ ತಾಯಿ ಅಂತ ಫುಲ್ ನಂಬ್ದಾಗ ಮಾತ್ರ ರಾಯರು ನಮ್ಗೆ ಯಾವ ರೂಪದಲ್ಲಾದರೂ ಕಾಪಾಡುತ್ತೆ ಸರ್, ಅದು ಸತ್ಯ.
ಖಂಡಿತ ನಮ್ ಜವಾಬ್ದಾರಿ ಅವ್ರು ಫುಲ್ ತಗೊಂಡ್ಬಿಡ್ತಾರೆ.
ಹಾಂ ಸರ್, ಅದು ಸತ್ಯ.
ನಮ್ಗೆ ಯಾರು ಇಲ್ಲಪ್ಪ ನೀನೇ ಅಂತ ಅನ್ಬಿಟ್ರೆ ನಮ್ಮ ಪೂರ್ಣ ಜನ್ಮದ ಜವಾಬ್ದಾರಿನೇ ತಗೊಬಿಡ್ತಾರೆ ಅವ್ರು.
ಹಾಂ ಹಾಂ, ಹೌದು ಸರ್.
ನಾನಿದ್ದೀನಿ ಅಂತ ಯಾವ್ದನ ಒಂದು ರೂಪದಲ್ಲಿ
ಹ್ಞೂ,
ತೋರ್ಸ್ಕೊಂತಾ ಇರ್ತಾರೆ. ಅದೇ ಅವರ ಒಂದು ಮಹಿಮೆ.
ಹೌದು ಸರ್.
ಖಂಡಿತ ಇದೊಂದು ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡಿದ್ವಿ, ತುಂಬಾ ಧನ್ಯವಾದಗಳು. ಹೀಗೆ ಮತ್ತಷ್ಟು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಇಂದ ಮತ್ತಷ್ಟು ಜನ ಭಕ್ತರಾಗ್ತಾರೆ. ಕಾರಣ ಅವ್ರಿಗೂ ಅವರಲ್ಲೂ ಒಂದು ನಂಬಿಕೆ ಹುಟ್ಟುತ್ತೆ, ಇವ್ರ ಜೀವನದಲ್ಲೂ ಆಗಿದೆ, ನಮ್ ಜೀವನದಲ್ಲೂ ಹಾಗೆ ಆಗತ್ತೆ ಅನ್ನೋದು ಒಬ್ರಿಂದ ಒಬ್ರಿಗೆ ಗೊತ್ತಾಗಿ ಅದು ಭಕ್ತಿ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲ್ಲ.
ಹಾಂ, ಹೌದು ಸರ್. ಹ್ಞೂ, ನಾನು ನಂಬ್ತಾ ಇರಲಿಲ್ಲ ಸರ್. ನಾನು ಮೊದಲು ಜಾಸ್ತಿ ರಾಯರನ್ನ ನಂಬ್ತಾ ಇರಲಿಲ್ಲ. ಯೂಟ್ಯೂಬ್ ನೋಡ್ತಾ ಇದ್ದೆ, ಅಯ್ಯೋ ರಾಯರು ಏನು ಅಷ್ಟೊಂದು ಶಕ್ತಿ ಇರುತ್ತಾ, ಏನು ಅಷ್ಟಿರುತ್ತೆ ಅಂತ ನಾನೇ ಸ್ವಲ್ಪ ಒಂಥರ ಉಡಾಫೆ ಮಾಡ್ತಾ ಇದ್ದೆ.
ಹ್ಮ್. ಹಾ. ಹೌದು. ಹಾ.
ಆಮೇಲೆ ಅಂತೂ ಕೆಲವ್ರು ಪವಾಡಗಳೆಲ್ಲ ನೋಡುವೆ, ಅಷ್ಟೆಲ್ಲ ಪವಾಡ ಮಾಡ್ತಾರಾ ಅಂತೇಳಿ ನಾನೊಂದು 5 ವರ್ಷದ ಹಿಂದೆ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದು ಸರ್.
ಹ್ಮ್. ಹ್ಮ್.
ಹ್ಮ್ ಹ್ಮ್
ಒಂದ್ಸಲ ನನಗೂ ಕನ್ಸಲ್ಲಿ ರಾಯರ್ದು ಇದು ಮಂತ್ರಾಲಯ ಕಾಣಿಸ್ಕೊಂತು.
ಹ್ಮ್ ಹ್ಮ್.
ಅದ್ರೊಳಗೆ ಬೆಳಕಿನ ರೂಪದಲ್ಲಿ ದರ್ಶನ ಆಯ್ತು ನನಗೆ.
ಹಾ ಹಾ ಹಾ.
ನಾನು ಇದ್ದೀನಿ ಅಂತ ತೋರಿಸ್ತು ರಾಯರ್ ನನಗೆ.
ಹೌದು. ಹ್ಮ್
ಅವತ್ತಿಂದ ನಾನು ನಂಬಕ್ ಸ್ಟಾರ್ಟ್ ಮಾಡಿದ್ದು ರಾಯರ್ನ.
ಹ್ಮ್.
ಏನ್ ಕಷ್ಟನೂ ಬಂದ್ರು ಒಂದ್ ಸ್ವಲ್ಪದ್ರಲ್ಲೇ ಇದಾಗುತ್ತೆ ಸರ್, ಏನು ಪ್ರಾಬ್ಲಮ್ ಬರಲ್ಲ.
ಅದೇ ಅದೇ.
ಮನೆ ಪ್ರಾಬ್ಲಮ್ ಇರ್ಲಿ, ಏನ್ ಪ್ರಾಬ್ಲಮ್ ಬಂದ್ರು ಎಲ್ಲ ರಾಯರ ಮೇಲೆ ಭಾರ ಹಾಕ್ಬಿಡ್ತೀನಿ.
ಹ್ಮ್.
ಎಲ್ಲ ರಾಯರೇ ನೋಡ್ಕೊಬಿಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಅಷ್ಟೇ ಬೇಕಾಗಿದ್ದು.
ಮೊದ್ಲು ನಮ್ಮ ಅಮ್ಮಂಗೆ ಫುಲ್ಲು ಕಿರ್ಚಾಡೋದು, ಒಬ್ಬೊಬ್ರೇ ಇರೋರಲ್ವಾ, ಏನಾರು ಕಿರ್ಚಾಡೋದು, ಜೋರಾಗಿ ಇದ್ ಮಾಡೋದು ಎಲ್ಲ ಮಾಡೋರು.
ಹ್ಮ್, ಅದೇ ನಮ್ಮ. ಹ್ಮ್ ಹ್ಮ್
ಯಾವಾಗ ಗುರುವಾರ ಪೂಜೆ ಮಾಡಿತ್ತು, ರಾಯರ್ ಮೃತಿಕಾ ಪ್ರಸಾದ ಮನೆಯೊಳಗ್ ಹೋಯ್ತು, ಆಗ್ಲಿಂದ ಒಂದ್ ಕಿರ್ಚಾಡೋದಿಲ್ಲ, ಒಂದ್ ಯಾವ್ದೇ ಪ್ರೇತ ಬಾಧೆ ಏನು ಬರ್ತಾ ಇಲ್ಲ ಸರ್.
ಹ್ಮ್ ಹ್ಮ್.
ಮೊದ್ಲು ಜೋರಾಗೆಲ್ಲ ಕಿರ್ಚಾಡೋದು, ಯಾರೋ ಬಂದು ಕುತ್ತಿಗೆ ಇಸ್ದಂಗಾಗೋದು, ಅದೆಲ್ಲ ಆಯ್ತಾ ಇತ್ತಂತೆ ಮೊದ್ಲು.
ಅದೇ ಅದೇ. ಹ್ಮ್. ಹಾ.
ಇದು ಪ್ರಸಾದ ತಗೊಂಡ್ಮೇಲೆ ನಾನ್ ಕೊಡ್ಸಿದ ಮೇಲೆ ಒಂದ್ ಸ್ವಲ್ಪನೂ ಕೆಟ್ಟ ಸ್ವಪ್ನನೂ ಬರಲ್ಲ, ಯಾವ ತರ ಫೀಲಿಂಗು ಇಲ್ಲ.
ಹ್ಮ್
ಅಯ್ಯೋ, ಆ ದೇವ್ರು ನಿಜವಾಗ್ಲೂ ಸತ್ಯ ಐತೆ, ಯಾವ ದೇವ್ರು ಇದ್ರು ಆ ದೇವ್ರ ಮಾತ್ರ ಸತ್ಯ ಇದೆ ಅಂತ ನಮ್ಮಮ್ಮ ಈಗ್ಲೂ ಅನ್ನತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದು
ಖಂಡಿತ.
ಇನ್ನೊಂದು ಮಿರಾಕಲ್ ಹೇಳ್ತೀನಿ, ನನ್ನ ತಂಗಿದು ಸರ್.
ಹ್ಮ್. ಹಾ ಹಾ.
ಅವಳಿಗೆ ಮೈಗ್ರೇನು,
ಓಕೆ.
ಸಖತ್ತು ಮೈಗ್ರೇನ್ ಅಂದ್ರೆ ಮೈಗ್ರೇನು. ಅಂದ್ರೆ ಅವ್ರ ಫ್ಯಾಮಿಲಿ ಸ್ವಲ್ಪ ಅವ್ರ ಪ್ರಾಬ್ಲಮ್ ಬೇರೆ, ಅವ್ರ ಮಿಸ್ಸಸ್ ಅವ್ರ ಹಸ್ಬೆಂಡ್ದು ಸ್ವಲ್ಪ ಟೆನ್ಷನ್ನು, ಮಗು ಬೇರೆ ಚಿಕ್ಕ ಪಾಪು ಇದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವಳಿಗೆ ತುಂಬಾ ತಲೆ ಬಿಸಿ ಇದ್ ಮಾಡೋದು. ಅವಳು ಯಾವ ದೇವ್ರನ್ನು ಸಹ ನಂಬ್ತಿರ್ಲಿಲ್ಲ ಸರ್, ಅವಳು ನಂಬೋದೇ ಇಲ್ಲ ದೇವ್ರನ್ನ.
ಹಾ.
ಅದ್ರಲ್ಲಿ ರಾಯರ ಬಗ್ಗೆ ನಾನು ಹೇಳ್ತಾ ಇದ್ದೆ, ರಾಯರ್ ಈ ತರ ಇದ್ದಾರೆ ನಂಬು ಅಂತ ಹೇಳ್ತಾ ಇದ್ದೆ.
ಹೌದು.
ಅಯ್ಯೋ, ರಾಯರ್ ಇನ್ನೂ ಜೀವಂತವಾಗಿರ್ತಾನೆ ನನಗೆ ಕ್ವಶನ್ ಮಾಡೋಳು.
ಹ್ಮ್
ಅಷ್ಟು ವರ್ಷ ಒಬ್ಬ ಮನುಷ್ಯ ಹೆಂಗಿರ್ತಾನೆ ಜೀವಂತವಾಗಿ ಅಲ್ವಾ?
ಹ್ಮ್. ಹಾ.
ಇಲ್ಲ ಸೌಮ್ಯ, ಇದು ರಾಯರ್ದು ಒಂದ್ ಶಕ್ತಿ ಇದೆ, ಇದು ಪವರ್ಫುಲ್ಲು, ಇದು ನಮ್ದರಿಗೆ ಮಾತ್ರ ರಾಯರ್ ಪವಾಡ ಮಾಡೋದು, ನಮ್ದೇ ಇದ್ದವರಿಗೆ ನೀನ್ ಏನ್ ಉಳ್ಕಡಿನೂ ಏನು ಆಗಲ್ಲ, ನೀನ್ ಒಂದ್ಸಲ ಈ ದೇವ್ರ ನಂಬು, ನೀನು ನಿನ್ ತಲೆನೋವು ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಅದು ಅವತ್ತು ಅವ್ರು JP ನಗರದಲ್ಲಿದ್ದಾರೆ ಸರ್ ಅವರು.
ಹ್ಮ್. ಹಾ ಹಾ.
ಅಲ್ಲಿ ಒಂದಿನ ಆರಾಧನೆ ಬಂತು, ರಾಯರ ಆರಾಧನೆ ಟೈಮಲ್ಲಿ.
ಹ್ಮ್ ಹ್ಮ್.
ಹೋಗು ನೀನ್ ಆ ಟೈಮಲ್ಲಿ ಜಯನಗರದಲ್ಲಿ ರಾಯರ ಮಠ ಇದೆಯಲ್ವಾ, ಅಲ್ಲಿ ಹೋಗ್ಬಿಡು ನೋಡು, ನಾನು ಅಂದಿದ್ ತಪ್ಪು ಸುಳ್ಳು ಅಂದ್ರೆ ನೀನ್ ನಂಬಕ್ ಹೋಗ್ಬೇಡ ರಾಯರ್ನ, ನೀನ್ ನಾನು ಹೇಳೋದ್ ಸತ್ಯನೇ ಆದ್ರೆ ನೀನ್ ನಂಬು, ನಿನ್ಗೆ ಹೆಂಗೆ ಫೀಲ್ ಆಗುತ್ತೆ ಆ ಥರ ಅಂದೆ. ಅವಳು ಅವಳ ಗಂಡನ್ ಕರ್ಕೊಂಡು ಹೋಗಿದ್ಲಂತೆ ಸರ್.
ಹಾ ಹಾ.
ಕರ್ಕೊಂಡು ಹೋಗಿ ಕಣ್ಣು ಮುಚ್ಚಿದಷ್ಟೇ ಅಂತೆ ಸರ್, ದೇವ್ರ ನೆನ್ಸ್ಕೊಂಡು ಕಣ್ಣು ಮುಚ್ಚಿದಷ್ಟೇ ಅಂತೆ.
ಹ್ಮ್
ಹಣೆಯಲ್ಲಿ ಯಾರೋ ಬರೀತಾ ಇದ್ರಂತೆ.
ಹ್ಮ್. ಓ. ಹ್ಮ್ ಹ್ಮ್.
ಅದು ಅವಳಿಗಾಗಿದ್ದ ಅನುಭವ ಈಗ್ಲೂ ಅಂತಾಳೆ ಅವಳು. ಅಯ್ಯೋ ಅದ್ ಹೆಂಗೆ ಸಾಧ್ಯ, ಅದು ಯಾರೋ ಬರಿತಾ ಇದ್ರಂತೆ, ಪೆನ್ನಲ್ಲಿ ತಿದ್ದುತ್ತಾ ಇದ್ರಂತೆ, ಅದಿನ್ಯಾರು ತಿದ್ದಕ್ ಸಾಧ್ಯ, ಅದು ರಾಯರೇ ತಿದ್ದ ಸಾಧ್ಯ.
ಹ್ಮ್. ಹಾ
ಕಣ್ ಮುಚ್ಚಿದ್ ಕಣ್ ಬಿಟ್ಟ ತಕ್ಷಣ ರಾಯರ್ ಮೂರ್ತಿ ಇತ್ತಂತೆ ಅವಳಿಗೆ ಕಾಣಿಸ್ಕಂತಂತೆ.
ಹಾ ಹಾ ಹಾ. ಹ್ಮ್.
ಫುಲ್ಲು ಫುಲ್ಲು ಹಣೆಲಿ ಹಣೆ ಬರ ಬರೀತಾರೆ, ಯಾರೋ ತಿದ್ದಿದಂಗೆ ಆಯ್ತಾ ಇತ್ತಲ್ಲ, ಆ ಥರ ಫೀಲ್ ಆಯ್ತಂತ ಅವಳಿಗೆ. ಯಾರೋ ಬರಿತಾ ಇದ್ದಾರೆ ಬರಿತಾ ಇದ್ದಾರೆ.
ಹಾ.
ಆಮೇಲೆ ನನ್ನ ಹತ್ರ ಬಂದು ಹೇಳಿದ್ಲು, ಇದೇನು ಈ ಥರ ಆಯ್ತಲ್ಲ ಅಂತ.
ಹ್ಮ್ ಹ್ಮ್.
ಅವತ್ತು ಆ ದಿನ ಫುಲ್ ಅವಳಿಗೆ ತಲೆನೋವು ಇಲ್ಲ, ಮೈಗ್ರೇನು ಇಲ್ಲ.
ಹ್ಮ್. ಹಾ.
ಹಾಂ, ಆಮೇಲೆ ಅಷ್ಟಿಗೆ ಬೆಳಗ್ಗೆ ನಾರ್ಮಲ್ ಆಗಿದ್ದಾಳೆ, ಏನು ಪ್ರಾಬ್ಲಮ್ ಇಲ್ಲ ಅಂತ. ಏನಕ್ಕೆ ಅಂದರೆ, ಅಯ್ಯೋ ಆ ಥರ ಆಯ್ತಲ್ಲ, ಆ ದೇವ್ರು ಆ ಥರ ಮಾಡಿದ್ದೇನೋ, ನೀನು ಇಲ್ಲ ಅಂತ ಅಂದಲ್ವಾ ದೇವರು, ಅದಕ್ಕೆ ನಾನು ಇದ್ದೀನಿ ಅಂತ ದೇವ್ರು ತೋರ್ಸಿದಾರೆ ನೋಡು ನಿನಗೆ, ನಾನು ಇದ್ದೀನಿ ನೀನು ನಂಬು ಅಂತ ದೇವ್ರು ತೋರಿಸಿರೋದು ಅಂತ ಹೇಳ್ದೆ.
ಹ್ಮ್. ಹೌದು.
ಆಗ್ಲಿಂದ ಅವಳು ನಂಬಕ್ಕೆ ಸ್ಟಾರ್ಟ್ ಮಾಡ್ಲು ಸರ್. ಎಲ್ಲ ಅವಳಿಗೂ ಒಳ್ಳೇದಾಗ್ತಾ ಇದೆ, ಯಾವುದು ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್. ನೋಡಿ, ಅದೇ ಪ್ರತಿಯೊಬ್ಬರಿಗೂ ಅದು ಏನ್ ಏನ ಏನ ಇದೆಲ್ಲ ಏನ್ ತಿಳಿಸುತ್ತಂದ್ರೆ, ಪ್ರತಿಯೊಬ್ಬರಿಗೂ ನಾನು ಇದ್ದೀನಿ ಅನ್ನೋದನ್ನ ತೋರಿಸ್ತಾ ಇದಾರೆ.
ಹ್ಞೂ ಹ್ಞೂ
ನಾವು ಅವ್ರ ಕಡೆ ನೋಡ್ಬೇಕಷ್ಟೇ. ನಾವು ಒಂದು ಹೆಜ್ಜೆ ಮಟ್ಟಕ್ಕಾಗ್ಲಿ ಅವರ ಹೆಸರು ಹೇಳಬೇಕಷ್ಟೇ ನಾವು.
ಹಾಂ,
ಆಮೇಲೆ
ಹೌದು, ಆ ಥರ ಫೀಲಿಂಗ್ಗಳು ಎಲ್ಲರಿಗೂ ಬರಲ್ಲ.
ಹೌದು.
ದೇವ್ರೆಲ್ಲ ಅವಳ್ದು ಏನೋ ಪೂರ್ವ ಜನ್ಮದ ಪುಣ್ಯದ ಫಲನೋ ಏನೋ, ಆ ಥರ ಎಲ್ಲ ಯಾರಿಗೆ ಆ ಥರ ಫೀಲ್ ಬರುತ್ತೆ ಅಲ್ವಾ?
ಹಾ. ಖಂಡಿತ.
ಹಣೆ ಮೇಲೆ ದೇವ್ರು ಯಾರು ಬರೀತಾರೆ ಅದು ರಿಯಲ್ ಆಗಿ?
ಹ್ಮ್. ಹ್ಮ್. ಹೌದು.
ತುಂಬ ದೇವ್ರಿಗೆ ಹತ್ರ ಆದವ್ರು ತಾನೇ ಆ ಥರ ಫೀಲ್ ಆಗೋದು. ನೀನು ದೇವ್ರಿಗೆ ತುಂಬ ಹತ್ರ ಆಗಿದ್ದೀಯ ಸೌಮ್ಯ, ಎಲ್ಲ ನಿಂಗೆ ಒಳ್ಳೇದಾಗುತ್ತೆ.
ಹೌದು.
ಆಗ್ಲಿಂದ ಅವಳಿಗೆ ತಲೆನೋವು ಕಡಿಮೆ ಆಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲಾಗಿ ಚೆನ್ನಾಗಿದ್ದಾಳೆ ಈಗ.
ಹ್ಮ್ ಹ್ಮ್. ಅದೇ.
ಅದು ಯಾವಾಗ ಆ ಥರ ಆಯಿತು ಫೀಲಿಂಗು, ದೇವಸ್ಥಾನ ರಾಯರ ಮಠಕ್ಕೆ ಹೋಗಿ ಆ ಥರ ಹಣೆ ಮೇಲೆ ಬರ್ದ ಥರ ಅನುಭವ ಆಯಿತು.
ಹ್ಮ್.
ಆಗ್ಲಿಂದ ಅವಳಿಗೆ ಏನು ಅಷ್ಟು ತಲೆನೋವೇ ಕಡಿಮೆ ಆಗೈತೆ ಸರ್, ನೋವೇ ಇಲ್ಲ.
ಅದೇ ಬೇಕಾಗಿದ್ದು ಮನುಷ್ಯನ್ಗೆ ಆರೋಗ್ಯ ಒಂದ್ ನೆಮ್ಮದಿ ಇದ್ರೆ ಅವನ್ ಏನನ್ನ ಸಂಪಾದಿಸ್ಕೋಬಹುದು. ಸೊ ಅದೊಂದು ಆರೋಗ್ಯ ನೆಮ್ಮದಿ ಇದ್ರೆ ಸಾಕಲ್ವಾ?
ಹಾಂ,
ಮತ್ತಿನ್ನೇ ಬೇರೆ ಏನು ಬೇಕಾಗಿಲ್ಲ.
ಹೌದು ಸರ್. ಹ್ಞೂ.
ಸೊ ಇದೊಂದು ವಿಸ್ತಾರವಾದ ಒಂದು ಪವಾಡನ ಹಂಚ್ಕೊಂಡಿದ್ದೀರಾ. ಹೀಗೆ ಇನ್ನಷ್ಟು ರಾಯರಿಂದ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಈ ರಾಯರ ಮಠದರ್ಶನವನ್ನ ಎಲ್ಲರೂ ನೋಡಿ. ಪ್ರತಿ ವಾರ ಯಾರ್ಯಾರು ದೂರದಲ್ಲಿದ್ದೀರಾ, ಕೆಲವರು ಹೋಗಕ್ಕಾಗಲ್ಲ ಮಠಗಳಿಗೆ, ಅಂತವ್ರಿಗೆಲ್ಲ ಹೆಲ್ಪ್ ಆಗ್ತಿದೆ. ವಿಶೇಷವಾಗಿ ಹೆಣ್ಮಕ್ಳಿಗೆ ಚಿಂತನ ಮಂಥನ ಅನ್ನೋ ಕಾರ್ಯಕ್ರಮ ಏನಕ್ಕೆ ಪಾಪ ಮಾಡ್ತಾ ಇದೀವಿ ಅಂದ್ರೆ, ಕೆಲವೊಂದು ಡೌಟ್ ಇರುತ್ತೆ ರಾಯರ ಪೂಜೆಗಳಲ್ಲಿ, ವ್ರತಗಳಲ್ಲಿ, ಮತ್ತೆ ರಾಯರ ಒಂದು ಸೇವೆ ಹೇಗ್ ಮಾಡ್ಬೇಕು ಅನ್ನೋದಲ್ಲಿ, ಅದು ಕೂಡ ನಾವು ತಿಳಿಸ್ಕೊಡ್ತಾ ಇದೀವಿ ವಾರ ವಾರವೇ. ಖಂಡಿತ ಎಲ್ಲಾ ವಿಡಿಯೋವನ್ನ ನೋಡಿ ಆದಷ್ಟು ರಾಯರ ಭಕ್ತರಿಗೆ ಮುಟ್ಟಿಸುವಂತ ಕಾರ್ಯ ಮಾಡಿ. ಯಾಕಂದ್ರೆ ನಮಗೊಂದು ಒಳ್ಳೇದಾಗಿದೆ. ನಾವು ಬಾಯಲ್ಲಿ ಹೇಳ್ತೀವಿ ರಾಯರಿದ್ದಾರೆ ಅನ್ನೋದನ್ನ ನಾವು ಹೇಳ್ತೀವಿ, ನಮಗ್ ನಂಬಿಕೆ ಇದೆ. ಆದ್ರೆ ಇನ್ನೊಬ್ರಿಗೆ ಹೆಂಗ್ ತಿಳಿಸ್ಬೇಕು? ಅವ್ರ ಹತ್ರ ಟೈಮು ಇರಲ್ಲ, ಕೆಲವರು ಇರಲ್ಲ. ಒಂದ್ ಜಸ್ಟ್ ಒಂದು ಲಿಂಕ್ ಅನ್ನ ಶೇರ್ ಮಾಡಿ, ಅವರು ಕೂಡ ನೋಡಿ, ಹೌದಪ್ಪ ಇಷ್ಟು ಜನ ಮಾತಾಡಿದ್ದಾರೆ, ನಮಗೂ ಕೂಡ ಯಾಕೆ ಅನುಗ್ರಹ ಮಾಡದೇ ಇರ್ತಾರ ಅನ್ಬಿಟ್ಟು ಅವರು ಕೂಡ ರಾಯರ ಭಕ್ತರಾಗ್ತಾರೆ. ಸೊ ಹೀಗೆ ರಾಯರ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತುಂಬಾ ಧನ್ಯವಾದ ಅಮ್ಮ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.